ಇದಲ್ಲದೆ ನಮ್ಮನ್ನ ಬೇರೆ ಜಾತಿಯಲ್ಲಿ ಸೇರಿಸುವುದಲ್ಲದೆ ನಾವು ಪರಿಶಿಷ್ಟ ಪಂಗಡಕ್ಕೆ ಸೇರಿದವರು, ಎಸ್ಟಿಗೆ ಸೇರಿದವರು ಅಂತ ಕೇಸಿ ನೀವೇನ್ ಕ್ಯಾಶ್ ಇನ್ಕಮ್ ಮಾಡ್ಕೊಂತೀರಲ್ಲ, ನೀವೇನ್ ನಮ್ಮ ಅಪ್ಪ ಕೊಟ್ಟಿರ? ಯಾವನೆಲ್ಲ ಅವ್ರು ಎಸ್ಟಿ ನಿಮ್ಮದು ಸರ್ಟಿಫಿಕೇಟ್ ಕೊಡೋಣ. ನಮ್ಗೆ ಹುಟ್ಟಿದ್ರೆ ತಯಾರು, ನಮ್ ಬ್ಯಾರೆ ಕೊಟ್ಟಿವಿ ನೀವು, ನಾವು ಬ್ಯಾರೆ ಜನ ಕೊಟ್ಟಿವಿ ಅಂದ್ರೆ ನೀವು ತಯಾರಿ, ಎಂತ ಅಂತ ತಯಾರಿ. ನೋಡ್ರಪ್ಪಮ್ಮ, ನಾನು ಹೇಳಕತ್ತೀನಿ, ನಮ್ಗ ಹೋರಾಟಕ್ಕೆ ಸಿದ್ಧ, ಸಮರಕ್ಕೆ ಬದ್ಧ. ನಾವು ಎಲ್ಲಿ ಸಮರ ನಡೀತದೆ ನಾವು ಇರ್ತೇವ, ಅದು ನಮ್ಮ ರಕ್ತದಾಗನೇ ಐತೆ.
ಕುರುಬರಿಗೆ ST ಮೀಸಲಾತಿ ಕೊಡುವಂತಹ ವಿಚಾರದಲ್ಲಿ ಪ್ರತಿಭಟನೆಗಳಾಗಿದೆ. ಪ್ರತಿಭಟನೆಗಳಲ್ಲಿ ಈ ಸಹೋದರ ಹೇಳ್ತಾ ಇದ್ದಾರೆ, ನಮಗುಟ್ಟಿದ್ರ ಇವರು ಅಂತ. ST ಮೀಸಲಾತಿ ಕೇಳ್ತಾ ಇದ್ದಾರಲ್ಲ ಇವರು, ನಮ್ಗುಟ್ಟಿದ್ರ ಅಂತ. ಸಹೋದರನಿಗೆ ನಾನು ಕೇಳ್ತಾ ಇದ್ದೇನೆ, 1991ರಲ್ಲಿ ನೀವು ST ಪಟ್ಟಿಗೆ ಬಂದಾಗ ಅದರಲ್ಲಿ 45 ಜಾತಿಗಳಿದ್ವಲ್ಲ, 45 ಜಾತಿಗಳು ವಾಲ್ಮೀಕಿ ಸಮುದಾಯ ಬರ್ಲಿಕ್ಕಿಂತ ಮುಂಚೆನೇ ಇದ್ವಲ್ಲ, ಆ 45ರಲ್ಲಿ 6 ಜಾತಿಗಳು ಕುರುಬರದೇ ಇತ್ತಲ್ಲ. ಕ್ರಮ ಸಂಖ್ಯೆ 28ರಲ್ಲಿ ಕುರುಬ ಅಂತಲೇ ಇದೆಯಲ್ಲ, ಗೊಂಡ ಅಂತ ಇದೆ, ಕಾಟುನಾಯಕನ್ ಇದೆ, ಕುರುಮನ್ಸ್ ಇದೆ, ಜೇನು ಕುರುಬ ಇದೆ, ಕಾಡು ಕುರುಬ ಇದೆ, ಇಷ್ಟೆಲ್ಲ ಇದ್ವಲ್ಲ. ಆವತ್ತು ನೀವು 91ರಲ್ಲಿ ಒಳಗಡೆ ಸೇರ್ಕೊಂಡಾಗ ಅವತ್ತು ಯಾರಾದರೂ ಈ ಮಾತು ಹೇಳಿದ್ದಿದ್ರೆ ಹೇಗಿರ್ತಿತ್ತು? ಅವತ್ತು 91ರಲ್ಲಿ ಸೇರ್ಕೊಂಡಿರುವಂಥವ್ರಿಗೆ ಅವತ್ತು ಅವ್ರು ಹೇಳಿದ್ದಿದ್ರೆ, ಅವತ್ತು ಕುರುಬ ಸಮುದಾಯ ಕ್ರಮ ಸಂಖ್ಯೆ 28ರಲ್ಲಿ ಕುರುಬ ಅಂತಲೇ ಇದೆ, ಗೊಂಡ ಅಂತಲೇ ಇದೆ, ಅವತ್ತು ಹೇಳಿದ್ದಿದ್ರೆ. ವಿಷಯ ಗೊತ್ತಿಲ್ಲ ನಿಮಗೆ, ಮಾಹಿತಿನೇ ಗೊತ್ತಿಲ್ಲ, ಸುಮ್ಮನೆ ಏನೋ ಮಾತಾಡಬೇಕು ಮಾತಾಡ್ತೀರಿ, ಪ್ರಚೋದಿಸ್ಬೇಕು ಪ್ರಚೋದಿಸ್ತೀರಿ, ಅಶಾಂತಿ ಉಂಟು ಮಾಡಬೇಕು ಅಶಾಂತಿ ಉಂಟು ಮಾಡ್ತಾ ಇದ್ದೀರಾ ಹೊರತು ವಿಷಯ ತಿಳ್ಕೊಳ್ಳಿ. ನಾವು ಯಾವ ರೀತಿ ಬಂದು ಸೇರ್ಕೊಂಡ್ವಿ, ನಮ್ಮದು ಕುಲಶಾಸ್ತ್ರ ಅಧ್ಯಯನ ಆಗಿದೆಯಾ ಆಗಿಲ್ಲ, ಈಗೇನಾದರೂ ಕುಲಶಾಸ್ತ್ರ ಅಧ್ಯಯನ ಮಾಡಿ ಅಂತೇಳಿ ಮತ್ತೇನಾದರೂ ಒತ್ತಾಯ ಮಾಡಿದ್ರೆ ನಾವು ನಮ್ಮ ಸಮಾಜದ ಕುಲಶಾಸ್ತ್ರ ಅಧ್ಯಯನ ಆದರೆ ನಾವು ಏನಾಗ್ತೀವಿ, ನಮಗೇನಾದರೂ ಹಿನ್ನಡೆ ಆಗುತ್ತಾ, ನಾವು ಯಾಕೆ ಈ ಥರ ಮಾತಾಡಬೇಕು, ಎಲ್ಲ ವಿಚಾರಗಳನ್ನು ತಿಳ್ಕೊಳ್ಳಿ. ನಿಮ್ಮ ಏನು ಸಮುದಾಯದ ಉಗ್ರಪ್ಪನವರು ಮತ್ತು ವೀರಣ್ಣವರು ಶ್ರಮಪಟ್ಟು ನೇರವಾಗಿ ಬಹಳ ದಾಖಲೆಗಳನ್ನು ಇಟ್ಕೊಂಡು ಶ್ರಮಪಟ್ಟು ಹೋಗಿ ದೇವೇಗೌಡರನ್ನ ಹಿಡ್ಕೊಂಡು ಚಂದ್ರಶೇಖರ್ ಅವ್ರನ್ನ ಹಿಡ್ಕೊಂಡು ನೇರವಾಗಿ ರಾಷ್ಟ್ರಪತಿಗಳ ಅಂಕಿತ ಹಾಕಿಸ್ಕೊಂಡು ಬಂದಿದ್ದಾರೆ. ಅವರ ಶ್ರಮ ನೋಡಿ. ನೀವು ಸುಮ್ಮನೆ ಏನೋ ಕೆದಕಬೇಕು, ಏನೋ ಮಾಡಬೇಕು, ಪ್ರಚೋದನೆ ಮಾಡಬೇಕು ಅಂತ ಮಾಡಲಿಕ್ಕೆ ಹೋಗಬೇಡಿ ದಯಮಾಡಿ. ಯಾಕೆಂದರೆ ಇದು ಇತಿಹಾಸ ದೊಡ್ಡದಿದೆ. ಕುರುಬ ಸಮುದಾಯದವರು ತಾಳ್ಮೆಯಿಂದ ಅವರು ಅವ್ರನ್ನ ಆಗಿರುವಂತಹ ಅನ್ಯಾಯವನ್ನು ಪಡ್ಕೊಳ್ಳೋದಕ್ಕೆ 10 ವರ್ಷಗಳಿಂದ ಹೋರಾಟ ನಡೀತಾ ಇದೆ. ನಮ್ಮ ಸಮುದಾಯದ ರಾಜಕಾರಣಿಗಳ ಇಚ್ಛಾಶಕ್ತಿಯಿಂದಾಗಿ, ನಮ್ಮ ಸಮುದಾಯದ ರಾಜಕೀಯ ಮುಖಂಡರುಗಳ ಅವರ ನಿರ್ಲಕ್ಷ್ಯದಿಂದಾಗಿ ಇವತ್ತು ನಾವು 1986ರಲ್ಲೇ ಇದ್ವಿ ಅಲ್ಲಿ.
91ರಲ್ಲಿ ಇದ್ವಿ, 91ರಲ್ಲಿ ಅವಕಾಶ ಇತ್ತು. 75ನೇ ಗೆಡ್ಜೆಟ್ ತೆಗೆದು ನೋಡ್ರಿ, ಇವತ್ತು ಹೋಗಿ ಯಾವುದಾದ್ರೂ ಲೈಬ್ರರಿಗೆ ಹೋಗಿ ಗೆಡ್ಜೆಟ್ ತೆಗೆದು ನೋಡಿ, 75ರ ಗೆಡ್ಜೆಟ್ ಕಾಪಿ ತೆಗೆದು ನೋಡಿ, ಅದರಲ್ಲಿ ಕುರುಬ ಸಮುದಾಯದ 6 ಜಾತಿಗಳಿದ್ದಾವೆ, ಕುರುಬ ಅಂತಲೇ ಇದ್ದಾವೆ. ಆ ಗೆಡ್ಜೆಟ್ನಲ್ಲಿ ಕ್ರಮ ಸಂಖ್ಯೆ 35ರಲ್ಲಿ ವಾಲ್ಮೀಕಿ ಇರಲಿಲ್ಲ, ಅವತ್ತಿರಲಿಲ್ಲ ರೀ. ಅವತ್ತಿದ್ದಿದ್ದು ಬೇರೆ. ನಾಯಿಕಡ ಅಂತಿದೆ. ಕರ್ನಾಟಕದಲ್ಲಿ ನಾಯಿಕಡ ಸಮುದಾಯದವ್ರು ಎಷ್ಟು ಜನ ಇದ್ದಾರೆ? ನಾವು ನಾಯಿಕಡ ಎರಡು ಒಂದೇ ಅಂತ ಬಂದಿದ್ರಿ, ಎಷ್ಟು ಜನ ಇದ್ದಾರೆ? ಇವತ್ತು ಜಾತಿ ಗಣತಿ ಆಗ್ತಾ ಇದೆಯಲ್ಲ, ಎಷ್ಟು ಜನ ನಾಯಿಕಡ ಸಿಗ್ತಾರೆ? ನಾಯಿಕಡ ಸಮಾನಾರ್ಥ ಪದ ಅಂತೇಳಿ ಬಂದಿರೋದಲ್ವಾ ಅದು? ಮಹಾರಾಷ್ಟ್ರ ಸೌರಾಷ್ಟ್ರ ಬಾರ್ಡ್ರಲ್ಲಿರುವಂಥವ್ರು ವಿಚಾರ ಮಾಡಬೇಕು, ನಾವು ಮಾತಾಡಬೇಕು, ಪ್ರತಿಭಟನೆ ಮಾಡಬೇಕು. ನಿಮ್ಮ ಹಕ್ಕು, ಪ್ರತಿಭಟನೆ ಮಾಡುವಂಥ ಹಕ್ಕು, ಮನವಿ ಕೊಡುವಂಥ ಹಕ್ಕು, ವಿರೋಧ ಮಾಡುವಂಥ ಹಕ್ಕು. ಈ ಕೆಲಸ ನಾವು 91ರಲ್ಲಿ ಮಾಡಲೇ ಇಲ್ಲ, 91ರಲ್ಲಿ ನಾವು ಮಾಡಲೇ ಇಲ್ಲ. ಕೈಗೆ ಸಿಕ್ಕಿದ್ದನ್ನು ನಾವು ಕಳ್ಕೊಂಡಿದ್ದೀವಿ. ಅವತ್ಯಾರೂ ಸಹ ಇವ್ರು ಯಾಕೆ ಬಂದರು ಅಂತೇಳಿ ಈ ಡೈಲಾಗ್ಗಳನ್ನು ಹೊಡೆದಿಲ್ಲ. ಅಲ್ಲಿ ಸ್ವಾಗತ ಮಾಡಿದ್ದಾರೆ. ನಾವು ಸಹ ಕುರುಬ ಸಮುದಾಯದವರು ಸಹ ಸ್ವಾಗತ ಮಾಡಿದ್ದೀವಿ, ಇವತ್ತಿಗೂ ಸಹ ಸ್ವಾಗತ ಮಾಡ್ತೀವಿ. ಯಾಕೆ ಅಂತಂದರೆ ಮೀಸಲಾತಿ ಇದೆಯಲ್ಲ, ಮೀಸಲಾತಿ ಅನ್ನೋದು ಡಾಕ್ಟರ್ ಅಂಬೇಡ್ಕರ್, ಬಿ.ಆರ್. ಅಂಬೇಡ್ಕರ್ ಅವರು ಕೊಟ್ಟಿರುವಂತಹ ಹಕ್ಕು. ಇಡೀ ಸಮುದಾಯವನ್ನು ಯಾವ ರೀತಿ ಪ್ರೊಜೆಕ್ಟ್ ಮಾಡಲಾಗ್ತಾ ಇದೆ ಅಂತಂದರೆ, ಕುರುಬ ಸಮುದಾಯ ಇವತ್ತು ಶೈಕ್ಷಣಿಕವಾಗಿ, ಆರ್ಥಿಕವಾಗಿ, ಔದ್ಯೋಗಿಕವಾಗಿ, ರಾಜಕೀಯವಾಗಿ <clears throat> ಬಲಿಷ್ಠವಾಗಿದೆ ಅಂತೇಳಿ ಪ್ರೊಜೆಕ್ಟ್ ಮಾಡ್ತಾ ಇದ್ದಾರೆ. ಮಾಧ್ಯಮಗಳು ಪ್ರೊಜೆಕ್ಟ್ ಮಾಡ್ತಾ ಇದ್ದಾರೆ, ಬೇರೆಯವರು ಪ್ರೊಜೆಕ್ಟ್ ಮಾಡ್ತಾ ಇದ್ದಾರೆ. ಎಲ್ಲಿದ್ದಾರೆ? ಇಡೀ ಕರ್ನಾಟಕದಲ್ಲಿ ಒಂದು ಡಿಗ್ರಿ ಕಾಲೇಜಿಲ್ಲ ಸಮಾಜಕ್ಕೆ ಸೇರ್ಪಡೆ ಆಗಿರುವಂಥದ್ದು, ಸಮಾಜಕ್ಕೆ ಸೇರಿರುವಂತಹ ಒಂದು ಡಿಗ್ರಿ ಕಾಲೇಜಿಲ್ಲ. ಶೈಕ್ಷಣಿಕವಾಗಿ ಅತಿ ಹಿಂದುಳಿದ ಜಾತಿ ಅಂತೇಳಿ ಜಯಪ್ರಕಾಶ್ ಹೆಗ್ಗಡೆಯವರು ಕೊಟ್ಟಿರುವಂಥ ವರದಿ ಇದೆ ನೋಡಿ. ವರದಿ ಹೇಳ್ತಾ ಇದೆ, ಶೈಕ್ಷಣಿಕವಾಗಿ ಹಿಂದುಳಿದಿದ್ದಾರೆ, ಆರ್ಥಿಕವಾಗಿ ಹಿಂದುಳಿದಿದ್ದಾರೆ, ಔದ್ಯೋಗಿಕವಾಗಿ ಹಿಂದುಳಿದಿದ್ದಾರೆ, ರಾಜಕೀಯವಾಗಿ ಹಿಂದುಳಿದಿದ್ದಾರೆ ಅಂತೇಳಿ. ಎಲ್ಲಿದೆ ಬಲಿಷ್ಠವಾಗಿ? ಒಂದು ಚುನಾವಣೆಗಳಲ್ಲಿ 90-95 ಸ್ಥಾನಗಳನ್ನು ಗಳಿಸುವಂತಹ ಜಾತಿಗಳಿದ್ದಾವೆ. ಇಡೀ ಕುರುಬ ಸಮುದಾಯ ಸ್ವತಂತ್ರ ಬಂದಾಗಿನಿಂದಲೂ 1947, 1952ರಿಂದ 2023ರವರೆಗೆ 159 ಜನ ಮಾತ್ರ, 159 ಜನ ಮಾತ್ರ ಶಾಸಕರಾಗಿರುವಂಥದ್ದು. ಎಲ್ಲಿದ್ದಾರೆ ಪ್ರಾತಿನಿಧ್ಯತೆ? ಇಬ್ಬರೇ ಇಬ್ಬರು ರಾಜ್ಯಸಭಾ ಮೆಂಬರು. ಸ್ವತಂತ್ರ ಬಂದಾಗಿನಿಂದ 78 ವರ್ಷಗಳಲ್ಲಿ ಇಬ್ಬರು ರಾಜ್ಯಸಭಾ ಮೆಂಬರು, 11 ಜನ ಲೋಕಸಭಾ ಸದಸ್ಯರು, 25 ಜನ ವಿಧಾನ ಪರಿಷತ್ ಸದಸ್ಯರು, 25 ಜನ ಸಚಿವರುಗಳಾಗಿರುವಂಥದ್ದು.
ಇದು ಕುರುಬ ಸಮುದಾಯ ಬಲಿಷ್ಠವಾಗಿದೆ ಅಂತೆ, ಕುರುಬ ಸಮುದಾಯ ಎಲ್ಲದರಲ್ಲೂ ಬಲಿಷ್ಠವಾಗಿದೆ ಅಂತ. ಎಲ್ಲಿದೆ ಬಲಿಷ್ಠವಾಗಿ? ದಾಖಲೆಗಳಿದೆ, ಅಂಕಿ ಅಂಶಗಳಿದೆ. ಅಂಕಿ ಅಂಶಗಳನ್ನು ನಿಮ್ಮ ಮುಂದೆ ಇಡ್ತಾ ಇದ್ದೀವಿ. ಯಾವುದು ಸಹ ಸೃಷ್ಟಿ ಮಾಡ್ತಾ ಇಲ್ಲ. ಪ್ರಚೋದನೆ ಮಾಡೋದು, ದ್ವೇಷ ಮಾಡೋದು ಯಾಕೆ? ಇನ್ನೊಬ್ಬರು ಏನು 1991ರಲ್ಲಿ ನಿಮ್ಮನ್ನ ಆಹ್ವಾನ ಮಾಡಿರುವಂಥವ್ರು, ಅವತ್ತು ನಿಮ್ಮನ್ನ ಸ್ವಾಗತ ಮಾಡಿರುವಂಥವ್ರು, ಇವತ್ತು ಇದೇ ST ಪಟ್ಟಿಲಿರುವಂತಹ 50 ಜಾತಿಗಳಲ್ಲಿ, 50 ಜಾತಿಗಳಲ್ಲಿ ಅತಿ ಹೆಚ್ಚು 100ಕ್ಕೆ 99.9% ರಾಜಕೀಯ ಲಾಭ ಪಡ್ಕೊಳ್ತಾ ಇರೋದು ಯಾರು? 100ಕ್ಕೆ 100% ರಾಜಕೀಯ ಲಾಭ ಪಡ್ಕೊಳ್ತಾ ಇರೋದು ಯಾರು? ವಿಚಾರ ಮಾಡಬೇಕಲ್ಲ. ಇನ್ನು ಬಾಕಿ ಸಮುದಾಯಗಳ ಕತೆ ಏನು? 50ರಲ್ಲಿ 5 ಬಿಟ್ಟು ಬಿಟ್ರೆ ಇನ್ನು 45 ಜನ, 45 ಸಮುದಾಯಗಳು ಏನು ರಾಜಕೀಯ ಪ್ರಾತಿನಿಧ್ಯತೆ ತಗೊಳ್ತಾ ಇದೆ? ಎಷ್ಟು ತಗೊಳ್ತಾ ಇದೆ? ಈ ಸಮುದಾಯವೂ ಸಹ, ಕುರುಬ ಸಮುದಾಯವೂ ಸಹ ಇವತ್ತು ST ಪಟ್ಟಿನಲ್ಲಿ ಇದೆಯಲ್ಲ, ನಾವು ವಿಸ್ತಾರ ಮಾಡ್ಕೊಂಡಿಲ್ಲಲ್ಲ, ನಮ್ಮ ತಪ್ಪಲ್ವಾ ಅದು? ನಾವು ಇರುವಂತಹ ಮನೆಯಲ್ಲಿ ನಾವು ವಿಸ್ತಾರ ಮಾಡ್ಕೊಳಕ್ಕಾಗದೇ ಇರುವಂಥದ್ದು. 10 ವರ್ಷಗಳ, 25 ವರ್ಷಗಳ ನಂತರ 10 ವರ್ಷದಿಂದ ಹೋರಾಟ ಮಾಡಿಕೊಂಡು ದಾಖಲೆಗಳನ್ನು ಸಂಗ್ರಹಣ ಮಾಡಿಕೊಂಡು ಇಷ್ಟೆಲ್ಲ ಮಾಡ್ತಾ ಇದ್ದೀವಲ್ಲ, ನಮಗೂ ಮಾಹಿತಿ ಇದೆ ಅಲ್ಲ. ಇವತ್ತು ಏನು 1991ರಲ್ಲಿ ಸೇರ್ಪಡೆ ಆಗಿರುವಂತಹ 5 ಜಾತಿಗಳನ್ನು ಪಟ್ಟಿಯಿಂದ ಬಿಡಬೇಕು, ಹೊರಗಡೆ ತೆಗಿಬೇಕು, ಬಿಡಬೇಕು, ಕೈ ಬಿಡಬೇಕು ಅಂತೇಳಿ ಅಂಬೇಡ್ಕರ್ ಪೀಪಲ್ಸ್ ಪಾರ್ಟಿಯ ದೇವಮಿತ್ರ ಮತ್ತು ಕೃಷ್ಣ ಎಂಬುವರು ರಾಯಚೂರಲ್ಲಿ ಪ್ರೆಸ್ ಮೀಟ್ ಮಾಡಿಲ್ವಾ? ಸುಪ್ರೀಂ ಕೋರ್ಟ್ಗೆ ಅರ್ಜಿ ಹಾಕಿಲ್ವಾ? ಬೆಂಗಳೂರು ಫ್ರೀಡಂ ಪಾರ್ಕಲ್ಲಿ ಪ್ರತಿಭಟನೆ ಮಾಡಿಲ್ವಾ? ತಾಲೂಕು ಕೇಂದ್ರಗಳಲ್ಲಿ ಮನವಿಗಳನ್ನು ಕೊಟ್ಟಿಲ್ವಾ? ಯಾತಕ್ಕೆ ಕೊಟ್ಟರು? ಯಾತಕ್ಕೆ ಕೊಟ್ಟರು? ಅಂಬೇಡ್ಕರ್ ಪೀಪಲ್ ಪಾರ್ಟಿಯವರು ಯಾತಕ್ಕೆ ಕೊಟ್ಟರು? ವಿಚಾರ ಮಾಡಬೇಕಲ್ಲ. ದಾಖಲೆಗಳನ್ನು ಕೊಡ್ತಾ ಇದಾರಲ್ಲ ಅವರು. ಎಲ್ಲವನ್ನು ವಿಚಾರ ಮಾಡಿ, ಎಲ್ಲವನ್ನು ವಿಚಾರ ಮಾಡಿ. ಕುರುಬ ಸಮುದಾಯ ಮುಗ್ಧ ಸಮುದಾಯ, ಪ್ರಶ್ನೆ ಮಾಡೋದಿಲ್ಲ, ಇನ್ನೊಬ್ಬರಿಗೆ ಬಿಟ್ಟುಕೊಡುತ್ತೆ, ಹೋಗ್ಲಿ ಅವ್ರು ಮಾಡ್ಕೊಂಡು ಹೋಗ್ಲಿ ಅನ್ನತ್ತೆ. ಈ ಮನಸ್ಥಿತಿ ಇರುವಂಥವ್ರಾಗಿರೋದಕ್ಕೆ ಇವತ್ತು ನಾವು ಹಿನ್ನಡೆಯನ್ನು ಅನುಭವಿಸ್ತಾ ಇದ್ದೀವಿ. ಇಡೀ ಕರ್ನಾಟಕದಲ್ಲಿ ರಾಜಕೀಯ ಕ್ಷೇತ್ರದಲ್ಲಿ ಒಬ್ಬ ನಾಯಕ ಇಲ್ಲದಂತಹ ಪರಿಸ್ಥಿತಿಗೆ ತಲುಪ್ತಾ ಇದ್ದೀವಿ ನಾವು. ಒಬ್ಬ ನಾಯಕ ಇಲ್ಲದಂತಹ ಪರಿಸ್ಥಿತಿಗೆ. ಸುಮ್ಮನೆ ಮಾತಾಡ್ತೀರಿ, ಸುಮ್ಮನೆ ಮಾತಾಡ್ತೀರಿ. ಈ ಮಾತುಗಳನ್ನು ಮಾತಾಡೋದ್ರಿಂದ ಪ್ರಚೋದನೆ ಆಗುತ್ತೆ. ಯಾತಕ್ಕೆ? ವಿಷಯ ತಿಳ್ಕೊಳ್ಳಿ. ನೀವು ಪ್ರತಿಭಟನೆ ಮಾಡಿ, ಮನವಿಗಳನ್ನು ಕೊಡಿ, ವಿರೋಧ ಮಾಡಿ, ಅದು ನಿಮ್ಮ ಹಕ್ಕು. ಕಾನೂನುಬದ್ಧವಾಗಿ ವಿರೋಧ ಮಾಡಿ, ಮಾಹಿತಿಗಳನ್ನು ತೆಗೆದುಕೊಂಡು ವಿರೋಧ ಮಾಡಿ. ಗೆಡ್ಜೆಟ್ ತೆಗೆದು ನೋಡಿ, 1950ನೇ ಗೆಡ್ಜೆಟ್ ತೆಗೆದು ನೋಡಿ, ಇಲ್ಲ ಕುರುಬ್ರೇ ಇರೋದು ಅದರಲ್ಲಿ. 1975ನೇ ಗೆಡ್ಜೆಟ್ ತೆಗೆದು ನೋಡಿ, ಕರ್ನಾಟಕ ಸರ್ಕಾರದ್ದು, ಅಲ್ಲಿ ಸಹ ಕುರುಬ್ರೇ ಇರುವಂಥದ್ದು. ವಿಚಾರ ಮಾಡಿ. ಗೋಕಾಕ್ ಚುನಾವಣೆಯಲ್ಲಿ ಏನಾಗಿತ್ತು ರಿಸಲ್ಟ್, ಅವರ ತೀರ್ಪು ಏನು ಬಂತು ಹೈಕೋರ್ಟ್ಗೆ ಹೋದಾಗ, ವಿಚಾರ ಮಾಡಿ.
ಎಲ್ಲವನ್ನೂ ವಿಚಾರ ಮಾಡಿ. ರಾಮಕೃಷ್ಣ ಹೆಗಡೆ ಅವರ ಕಾಲದಲ್ಲಿ ಏನೇನಾಗಿತ್ತು ವಿಚಾರ ಮಾಡಿ, ಎಲ್ಲವನ್ನು ವಿಚಾರ ಮಾಡಿ ಮಾಹಿತಿಯನ್ನು ತಿಳ್ಕೊಂಡು ಪ್ರತಿಭಟನೆ ಮಾಡಬೇಕಾದ್ರೆ ಸರಿಯಾದಂತಹ ಮಾಹಿತಿ ಕೊಡಿ. ಆಗ ಹೌದಪ್ಪ ಇವ್ರು ಹೇಳ್ತಾ ಇರೋದು ಸರಿ ಅಂತ ಹೇಳ್ಬೋದು. ಯಾವುದನ್ನೂ ಇಲ್ಲದೆ ಏನೂ ಮಾಡದೆ ನೀವು ಏಕಾಏಕಿ ಇವರು ನಮ್ಗೊಟ್ಟಿದ್ರ, ನಮ್ಮ ಮೈ ಮೇಲೆ ಅದಿದೆ, ನಮ್ಮ ಮೈ ಮೇಲೆ ಇದಿದೆ, ದ್ವೇಷ ಸಿಟ್ಟು ಮೈಯಲ್ಲಿ ಅಡಿಸ್ಕೊಂಡ್ರೆ ಅದು ನಮಗೆ ನಷ್ಟ ಉಂಟು ಮಾಡುತ್ತೆ. ಸಿಟ್ಟು ದ್ವೇಷ ಎಲ್ಲನೂ ನೀವು ಹೇಳ್ತೀರಲ್ಲ, ಆ ಬಟ್ಟೆ ಥರ ಇರಬೇಕು. ಸಿಟ್ಟು ಬಂದಾಗ ಬಟ್ಟೆನ, ಸಿಟ್ಟು ಹೆಚ್ಚಾಗ್ತಾ ಇದೆ ಅಂದಾಗ ಆ ಬಟ್ಟೆ ತೆಗೆದು ಬಿಸಾಕಬೇಕು. ಶಾಂತಿ ಎಂಬ ಶರ್ಟನ್ನು ಹಾಕ್ಕೊಳ್ಬೇಕು, ದ್ವೇಷವೆಂಬ ಶರ್ಟನ್ನು ಹರಿದು ಬಿಸಾಕಬೇಕು. ಈ ಕೆಲಸ ಮಾಡಬೇಕಾಗತ್ತೆ. ಸಹೋದರರಿಗೆ ಮಾಹಿತಿ ಇಲ್ಲ. ಇವತ್ತು ನೋಡಿ, ಕುರುಬ ಸಮುದಾಯದ ಮೇಲೆ ಅತಿ ಹೆಚ್ಚು ಅಟ್ರಾಸಿಟಿ ಆಗ್ತಾ ಇದೆ. ಯಾತಕ್ಕೆ ಆಗ್ತಾ ಇದೆ? ಕುರುಬ ಸಮುದಾಯದ ಮೇಲೆ ಅತಿ ಹೆಚ್ಚು ಅಟ್ರಾಸಿಟಿ ಆಗ್ತಾ ಇದೆ, ಜಾತಿ ನಿಂದನೆ ಆಗ್ತಾ ಇದೆ. ಪ್ರತಿನಿತ್ಯವೂ ನಾವು ಫೋನ್ ಕಾಲ್ಗಳನ್ನು ರಿಸೀವ್ ಮಾಡ್ತಾ ಇದ್ದೀವಿ. ಯಾಕೆ? ಈ ಸಮುದಾಯ ಏನು ಮಾಡಿತ್ತು? ಮಾಹಿತಿಗಳನ್ನು ಕಲೆ ಹಾಕ್ತಾ ಇದ್ದೀವಿ ನಾವು, ಸರ್ಕಾರಕ್ಕೆ ಹೇಳ್ತಾ ಇದ್ದೀವಿ ನಾವು, ಈ ಸಮುದಾಯದ ಮೇಲೆ ದೌರ್ಜನ್ಯ ಬಹಳ ನಡೀತಾ ಇದೆ, ಈ ಕುರುಬ ಸಮುದಾಯದ ದೌರ್ಜನ್ಯ ನಡೀತಾ ಇದೆ. ಕರ್ನಾಟಕದಲ್ಲಿ ಸಿಂಗಲ್ ಲಾರ್ಜೆಸ್ಟ್ ಕಮ್ಯುನಿಟಿ ಆದರೂ ಸಹ ಈ ಸಮುದಾಯದ ಮೇಲೆ ದೌರ್ಜನ್ಯ ನಡೀತಾ ಇದೆ, ಈ ಸಮುದಾಯದ ಯುವಕರ ಮೇಲೆ ಅಟ್ರಾಸಿಟಿ ಆಗ್ತಾ ಇದ್ದಾರೆ, ಅಟ್ರಾಸಿಟಿಯಿಂದ ಇಡೀ ಕುಟುಂಬಗಳೇ ಅರೆಸ್ಟ್ ಆಗ್ತಾ ಇದ್ದಾವೆ. ಇವತ್ತು ನಾವು ಕೊಪ್ಪಳದಲ್ಲಿ ನೋಡ್ತಾ ಇದ್ದೀವಿ, ಕೊಪ್ಪಳದಲ್ಲಿ ನೋಡಿದ್ದೀವಿ, ಗಂಗಾವತಿಲಿ ನೋಡಿದ್ದೀವಿ, ಬೇರೆ ಬೇರೆ ಕಡೆ ನೋಡ್ತಾ ಇದ್ದೀವಿ, ರಾಯಚೂರು ಭಾಗದಲ್ಲಿ ನೋಡಿದ್ದೀವಿ, ಯಾದಗಿರಿ ಭಾಗದಲ್ಲಿ ನೋಡಿದ್ದೀವಿ, ಯಾವ ರೀತಿ ಅಟ್ರಾಸಿಟಿ ದೌರ್ಜನ್ಯಗಳಾಗ್ತಾ ಇದ್ದಾವೆ. ಎಲ್ಲದಕ್ಕೂ ಒಂದು ಪರಿಹಾರ ಬೇಕಲ್ಲ, ಪರಿಹಾರ ಹುಡುಕ್ತಾ ಇದ್ದೀವಲ್ಲ, ಸರ್ಕಾರಗಳ ಮುಂದೆ ಇಡ್ತಾ ಇದ್ದೀವಲ್ಲ, ಕುರುಬರನ್ನ ಜಾತಿ ನಿಂದನೆ ಕಾಯ್ದೆ ಅಡಿಗೆ ತಗೊಂಬನ್ನಿ ಅಂತ ಹೇಳ್ತಾ ಇದ್ದೀವಲ್ಲ. ನಮ್ಮ ಸಮುದಾಯದ ಮುಖ್ಯಮಂತ್ರಿಗಳಾಗಿದ್ರೂ ಸಹ ಸಮುದಾಯಕ್ಕೆ ಮಾಡಿಬಿಟ್ರೆ ಎಲ್ಲಿ ಯಾರು ಏನು ತಿಳ್ಕೊಂಡ್ಬಿಡ್ತಾರೋ ಅಂತ ಹೇಳ್ಬಿಟ್ಟು ಅವರು ಸಹ ಏನು ಮಾಡ್ತಾ ಇಲ್ಲ. ಮತ್ತು ಯಾರ ಹತ್ರ ಹೋಗಿ ಕೇಳಬೇಕು ನಾವು? ಯಾರ ಹತ್ರ ಹೋಗಿ ಕೇಳಬೇಕು? ನಾವು ಪ್ರಶ್ನೆ ಮಾಡೋದೇ ತಪ್ಪು, ನಾವು ಕೇಳೋದೇ ತಪ್ಪು. ಇರುವಂಥದ್ದನ್ನು ಬೇರೆಯವ್ರಿಗೆ ಬಿಟ್ಕೊಟ್ಬಿಟ್ಟು ನಾವು ಏನೇ ಆದರೂ ನಾವು ಕಷ್ಟ ಅನುಭವಿಸ್ಬೇಕು ಅಂತನಾ? ಸಂವಿಧಾನ ಹೇಳಿದ್ಯಾ ಕುರುಬರಿಗೆ ST ಮೀಸಲಾತಿ ಕೊಡಬೇಡಿ ಅಂತ ಸಂವಿಧಾನ ಹೇಳಿದ್ಯಾ? ಇಲ್ವಲ್ಲ. ಈ ರೀತಿಯಾದಂತಹ ಪ್ರಚೋದನೆಗಳನ್ನು ಹೇಳ್ಕೊಡುವಂತಹ ಮಾತುಗಳನ್ನು ದಯಮಾಡಿ ಬಿಡಿ. ಎಲ್ಲರಿಗೂ ಈ ಹಕ್ಕಿದೆ. ನಾವು 1975ರಲ್ಲೂ ಇದ್ದೀವಿ, 86ರಲ್ಲೂ ಇದ್ದೀವಿ, 50ರಲ್ಲೂ ಇದ್ದೀವಿ, ಇವತ್ತಿಗೂ ಇದ್ದೀವಿ. ಇವತ್ತಿಗೂ ಸಹ ST ಪಟ್ಟಿನಲ್ಲಿ 7 ಜಾತಿಗಳಿದ್ದಾವೆ, ಇವತ್ತಿಗೂ ಇದ್ದೀವಿ. ನಾವು ಯಾರನ್ನೂ ವಿರೋಧ ಮಾಡಿಲ್ಲ. ನಾವು ಯಾವತ್ತಾದರೂ ಕುರುಬರು ಯಾವತ್ತಾದರೂ ವಿರೋಧ ಮಾಡಿರೋದು ನೋಡಿದ್ದೀರಾ? ST ಮೀಸಲಾತಿ ಬೇರೆಯವರಿಗೆ ಕೊಟ್ಟಿದ್ದಾರೆ, ನಮಗೆ ಕೊಟ್ಟಿಲ್ಲ ಅಂತ ಹೇಳ್ಬಿಟ್ಟು ಬೀದಿಗಿಳಿದು ಹೋರಾಟ ಮಾಡೋದು ನೋಡಿದ್ದೀರಾ? ನಾವು ಹೋರಾಟ ಮಾಡಿದ್ದೀವಿ, ನ್ಯಾಯಯುತವಾಗಿ ಹೋರಾಟ ಮಾಡಿದ್ದೀವಿ. ಬೆಳಗಾವಿಯಲ್ಲಿ ಮಾಡಿದ್ದೀವಿ, ಫ್ರೀಡಮ್ ಪಾರ್ಕಲ್ಲಿ ಮಾಡಿದ್ದೀವಿ, ಹಾಲುಗಳಲ್ಲಿ ಮಾಡಿದ್ದೀವಿ, ಮನವಿಗಳನ್ನು ಕೊಟ್ಟಿದ್ದೀವಿ, ದಾಖಲೆಗಳನ್ನು ಸಂಗ್ರಹಣ ಮಾಡಿದ್ದೀವಿ, ಸರ್ಕಾರದ ಜೊತೆ ಮಾತಾಡಿದ್ದೀವಿ, ಎಲ್ಲವನ್ನೂ ಮಾಡಿದ್ದೀವಿ. ಇವತ್ತಿಗೂ ಸಹ ಹಾಲುಮತ ಮಹಾಸಭಾದ ರುದ್ರಣ್ಣ ಗೊಲ್ಗೊಳಿಯವರು ಮತ್ತು ಜಗದ್ಗುರುಗಳು ಇವರಿಬ್ಬರಿಗೂ ಜವಾಬ್ದಾರಿ ಕೊಟ್ಟಿದ್ದೀವಿ. ಆಗುತ್ತೆ. ಸಂವಿಧಾನಬದ್ಧವಾಗಿ ನಾವು ಯಾರ ಹಕ್ಕನ್ನು ಕಸಿಕೊಳ್ಳದೆ ನಾವು ಸಂವಿಧಾನಬದ್ಧವಾಗಿ ನಾವು ಪಟ್ಟಿನಲ್ಲಿದ್ದೀವಿ, ವಿಸ್ತಾರ ಮಾಡ್ಕೊಳ್ತೀವಿ. ಇದಕ್ಕೆ 100ಕ್ಕೆ 100% ಸತ್ಯ. ಈ ಮಾಧ್ಯಮಗಳು ಈ ಸುದ್ದಿಯನ್ನು ಇಟ್ಕೊಂಡು ಈ TRP ಕಮರ್ಷಿಯಲ್ಗೋಸ್ಕರವಾಗಿ ಏನೇನೋ ಮಾಡ್ಕೊಂಡು ಹೋಗ್ತಾ ಇದ್ದಾವೆ. ತಲೆ ಕೆಡಿಸ್ಕೊಳ್ಳೋದ್ರಲ್ಲಿ ಅವಶ್ಯಕತೆ ಇಲ್ಲ, ತಲೆ ಕೆಡಿಸ್ಕೊಳ್ಳೋಂಥ ಕಷ್ಟ ಇದೂ ಇಲ್ಲ ನಮಗೆ. ನಾವು ಏನು ಮಾಡಬೇಕು, ನಮಗೆ ಆಗಿರುವಂತಹ ಅನ್ಯಾಯವನ್ನು ನಾವು ವಿಸ್ತಾರ ಮಾಡ್ಕೊಳ್ಬೇಕು. ಅದಕ್ಕೆ ಏನು ಬೇಕು ಪೂರಕವಾಗಿ ನಾವು ಕೆಲಸ ಮಾಡ್ತಾ ಇದ್ದೀವಿ. ಬಂಧುಗಳೇ, Sri Kanaka TV ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರವನ್ನು ವಿಶ್ಲೇಷಣೆ ಮಾಡುತ್ತೆ. ಕನಕ ಟಿವಿಯ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.